BEAC Improvements ಚಾನೆಲ್ಗೆ ತಮ್ಮೆಲ್ಲರೂ ಸದಾ ಸ್ವಾಗತ ಸುಸ್ವಾಗತ. ಪ್ರೀತಿ ವೀಕ್ಷಕರೇ ಮತ್ತು ಸ್ನೇಹಿತರೇ, ಈಗಾಗಲೇ ನಾನು ಹಲವಾರು ವಿಡಿಯೋಗಳನ್ನು YouTube ದಲ್ಲಿ ಅಪ್ಲೋಡ್ ಮಾಡಿದ್ದು ತಾವೆಲ್ಲ ನೋಡಿದ್ದೀರಿ ಮತ್ತು ಕೆಲವಷ್ಟು ವೀಕ್ಷಕರು ಸಬ್ಸ್ಕ್ರೈಬ್ ಕೂಡ ಆಗಿದ್ದೀರಿ, ಸಂತೋಷ. ಇನ್ನೂ ಕೆಲವೊಂದು ವೀಕ್ಷಕರು ಒಳ್ಳೆಯ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಒಳ್ಳೆಯ ವಿಚಾರಗಳನ್ನು ಸಹ ಅರಿವಿದ್ದೀರಿ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಆದರೆ ವೀಕ್ಷಕರೇ, ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ನಮ್ಮ ಗಮನಕ್ಕೆ ಬರ್ತಾ ಇದೆ. ತಾವು ವಿಡಿಯೋಗಳನ್ನು ಯೂಟ್ಯೂಬ್ಗಳಲ್ಲಿ ಅಥವಾ ಲಿಂಕ್ಗಳಲ್ಲಿ ನೋಡುವಾಗ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ತಾ ಇದ್ದೀರಾ. ಏನು ಸರ್ ಮಿಸ್ಟೇಕ್ ಅಂತ ಗೊತ್ತಾ? ಕೇಳ್ಬೋದಲ್ಲ ಅಥವಾ ಪ್ರಶ್ನೆ. ತಾವು ಲೈಕ್ಗಳನ್ನು ಕೊಡ್ತಾ ಇದ್ದಾರೆ ಯಾವ ರೀತಿ ಅಂದರೆ ಪ್ರೈವೇಟ್ ಲೈಕ್ ಕೊಡ್ತಾ ಇದ್ದೀರಾ. ಪ್ರೈವೇಟ್ ಲೈಕ್ ಅಂದರೆ ನಿಮಗೆ ಲಿಂಕನ್ನು ನಿಮಗೆ ಲಿಂಕ್ಗಳನ್ನು ನಾವು ವಾಟ್ಸಪ್ಗಾಗಲಿ ಮತ್ತೊಬ್ಬರು ನಿಮಗೆ ಶೇರ್ ಮಾಡಿ ಕಳಿಸಿರ್ತಾರೆ. ಅವಾಗ ನೀವು ಏನು ಮಾಡ್ತೀರಿ ಗೊತ್ತಾ? ಲಿಂಕ್ ಮೇಲೆ ಟ್ಯಾಪ್ ಮಾಡ್ತೀರಿ. ಮಾಡಿದ ತಕ್ಷಣ ನಿಮ್ಗೆ ಅಲ್ಲೇ ಓಪನ್ ಆಗುತ್ತೆ, ನೋಡ್ತೀರಿ. ನಿಮಗೆ ಯೂಟ್ಯೂಬ್ಗೆ ಹೋಗಿ ನೋಡ್ಬೇಕು ತಾವು. ಆಮೇಲೆ ಲಿಂಕ್ಗಳನ್ನು ಓಪನ್ ಮಾಡಿ ನೋಡಿದ ಮೇಲೆ ನೀವು ಪ್ರೈವೇಟ್ ಲೈಕ್ಗಳನ್ನು ಕೊಡ್ತಾ ಇದ್ದೀರ. ಅದು ಹೇಗೆ ನೋಡಿ, ಇಲ್ಲಿ ತೋರಿಸ್ತೇನೆ ಒಂದು ಸಾರಿ ನಿಮಗೆ. ನೋಡಿ, ಈ ರೀತಿ ನೀವು ಪ್ರೈವೇಟ್ ಲೈಕ್ಗಳನ್ನು ಕೊಡ್ತಾ ಇದ್ದೀರಾ. ನಿಮಗೆ ವಿಡಿಯೋಗಳು ಇಷ್ಟ ಆಗಿರ್ತವೆ ನಿಜ. ಆ ಇಷ್ಟ ಆಗಿದ್ದನ್ನು ಪ್ರಯುಕ್ತವಾಗಿ ನೀವು ಈ ರೀತಿ ಪ್ರೈವೇಟ್ ಲೈಕ್ಗಳನ್ನು ಕೊಡ್ತಾ ಇದ್ದೀರಾ. ಈ ರೀತಿ ಪ್ರೈವೇಟ್ ಲೈಕ್ಗಳನ್ನು ತಾವು ಕೊಡೋದ್ರಿಂದ ಯೂಟ್ಯೂಬ್ ವಿಡಿಯೋವನ್ನು ಮಾಡಿದಂತಹ ಯೂಟ್ಯೂಬರ್ಗೆ ಪ್ರಯೋಜನ ಆಗುವುದಿಲ್ಲ ಸ್ನೇಹಿತರೆ. ಆದ್ದರಿಂದ ತಾವು ಯೂಟ್ಯೂಬ್ಗೆ ಹೋಗಿ ಅಲ್ಲಿ ಒಂದು ಬಟ್ ಮಾರ್ಕ್ ಕೊಟ್ಟಿರ್ತಾರೆ, ಹೆಬ್ಬಟ್ಟಿನ ಮಾರ್ಕ್ ಮೇಲಿನ ಮುಖ ಮಾಡಿರ್ತಕ್ಕಂಥ ಒಂದು ಬಟ್ ಮಾರ್ಕ್ ಇರುತ್ತೆ, ಅಲ್ಲಿ ತಾವು ಲೈಕ್ ಕೊಡಬೇಕು. ಅವಾಗ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಮಾಡಿದಂತಹ ನಮ್ಮಂಥ ಪಯೋನಿಯರ್ಗೆ ಒಂದು ಸದುಪಯೋಗ ಆಗುತ್ತದೆ. ಆದರೆ ಆದ್ದರಿಂದ ತಮ್ಮೆಲ್ಲರಲ್ಲಿ ಕಳಕಳಿಯ ಒಂದು ವಿನಂತಿ ಎಂದರೆ, ಯೂಟ್ಯೂಬಿಗೆ ಹೋಗಿ ತಾವು ಅಲ್ಲಿ ಲೈಕ್ ಕೊಡಿ ಎಂದು ತಮ್ಮಲ್ಲಿ ಪ್ರಾರ್ಥನೆ ಇದೆ ಸ್ನೇಹಿತರೆ. ಆಮೇಲೆ ತಾವು ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದರೆ ಎಲ್ಲ ವಿಡಿಯೋಗಳು ತಮ್ಮ ಸ್ಕ್ರೀನ್ ಮೇಲೆ ಇಮಿಡಿಯೇಟಾಗಿ ಗೋಚರ ಆಗ್ತವೆ. ಸಬ್ಸ್ಕ್ರೈಬ್ ಬೆಲ್ ಟ್ಯಾಪ್ ಮಾಡಿದ ಮೇಲೆ ಅಲ್ಲಿ ಬೆಲ್ ಐಕನ್ ಬರುತ್ತೆ, ಅದ್ರ ಮೇಲೆ ಟ್ಯಾಪ್ ಮಾಡಿ. ಅದ್ರ ಮೇಲೆ ಟ್ಯಾಪ್ ಮಾಡಿದ ಮೇಲೆ, ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ಪರ್ಸನಲೈಸೇಷನ್ ಮತ್ತು ಆಲ್ ಅಂತ ಬರುತ್ತೆ. ಅವುಗಳಲ್ಲಿ ಕ್ಲಿಕ್ ಮಾಡಿದರೆ ಈ ಶಿವಕುಮಾರ್ ಅವರು ಮಾಡ್ತಕ್ಕಂಥ ವಿಡಿಯೋಗಳು, ಯೂಟ್ಯೂಬ್ ವಿಡಿಯೋಗಳು ಎಲ್ಲವೂ ತಮಗೆ ಗೋಚರವಾಗುತ್ತವೆ. ಕೇವಲ ನಾನೊಬ್ಬನೇ ಮಾಡಿರೋದಲ್ಲ, ಆ ರೀತಿ ನೀವು ಟ್ಯಾಪ್ ಮಾಡಿರೋದ್ರಿಂದ ಯಾವುದೇ ರೀತಿ ಯೂಟ್ಯೂಬರ್ ಮಾಡಿದಂಥ ವಿಡಿಯೋಗಳನ್ನು ತಾವು ಯೂಟ್ಯೂಬ್ದಲ್ಲಿ ನೋಡಬಹುದಾಗಿದೆ. ಆದ್ದರಿಂದ ಪ್ರೀತಿಯ ವೀಕ್ಷಕರಲ್ಲಿ ಮತ್ತು ಸ್ನೇಹಿತರಲ್ಲಿ ವಿನಂತಿ ಎಂದರೆ, ತಾವು ನಮ್ಮ ವಿಡಿಯೋಗಳನ್ನು ತಪ್ಪದೇ ಯೂಟ್ಯೂಬ್ಗೆ ಹೋಗಿ ಲೈಕ್ ಕೊಡಿ ಎಂದು ವಿನಂತಿಸುತ್ತೇನೆ. ಬೇಗನೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.